ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's world Kannada channel. So ಇವತ್ತು ನಮ್ಮ ನಮ್ಮ ಮನೆಯದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ನಾನೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ಸಿಂಪಲಾಗಿ ಕುಷ್ಕ ಮತ್ತು ಉದ್ದಿನ ವಡೆ ಅಂತ ಹೇಳಿ ಪ್ರಿಪೇರ್ ಆಗಿದ್ದರು. ಸೊ ನಾನು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ನಮ್ಮಮ್ಮ ಮನೆಗೆ ಹೋದರೆ, ಯಾಕಂದರೆ ಅದು ನಮಗೆ ನಮ್ಮ ಮನೇಲಿದ್ದಾಗ ಒಂದು ರುಟೀನ್ ಸೆಟ್ ಆಗಿಬಿಟ್ಟಿರುತ್ತೆ. ಸೊ ಅಲ್ಲಿಗೆ ಹೋದಾಗ ಒಂದು ಸ್ವಲ್ಪನೂ ಏನೂ ಸೌಂಡ್ ಕೇಳಿಸಲ್ಲ. ಒಳಗಡೆ ಮಲ್ಕೊಬಿಟ್ರೆ ಬೆಳಗ್ಗೆ ಟೈಮ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಸೌಂಡ್ಲೆಸ್ ಇರುತ್ತೆ. ಸೊ ಅದಕ್ಕೆ ನಾನಾಗಲಿ ನಮ್ಮ ಮನೆಯವರಾಗಲಿ ಅಲಾರಾಮ್ಗಳೆಲ್ಲ ಆಫ್ ಮಾಡಿಬಿಟ್ಟು ಎಷ್ಟೊತ್ತು ನಿದ್ದೆ ಮಾಡೋಕ್ಕೆ ಸಾಧ್ಯನೋ ಅಷ್ಟೊತ್ತು ನಿದ್ದೆ ಮಾಡಿಬಿಡ್ತೀವಿ. ನಾವು ಅಲ್ಲಿಗೆ ಹೋದಾಗ ಚೆನ್ನಾಗಿ ರೆಸ್ಟ್ ಮಾಡ್ತೀವಿ ಅಷ್ಟೇ. ಮತ್ತು ನಾನಾಗಿ ನಾನೇ ಪಾತ್ರೆ ತೊಳಿತೀನಿ, ಬಟ್ಟೆ ಒಗಿತೀನಿ ಅಂದರೆ ನಮ್ಮ ಅತ್ತಿಗೆ ಒಂಚೂರು ಕೆಲಸ ಮಾಡೋಕ್ಕೆ ಬಿಡಲ್ಲ. ಏನೋ ಒಂದು ಸ್ವಲ್ಪ ನಾನು ಮಾಡೋ ಅಡುಗೆ ಇಷ್ಟಪಡ್ತಾರೆ ಅಂತ ಹೇಳಿ ಒಂದು ಸ್ವಲ್ಪ ಮಾಡೋಕ್ಕೆ ಬಿಡ್ತಾರೆ ಅಷ್ಟೇ. ಅದು ಎಲ್ಲ ರೆಡಿ ಮಾಡಿಕೊಟ್ಟಿರ್ತಾರೆ, ಎಲ್ಲ ಕಟ್ ಮಾಡಿ ಪ್ಲೇಟ್ಗೆ ಹಾಕಿ ಇಟ್ಟಿರ್ತಾರೆ. ಅದು ನಾನು ಒಗ್ಗರಣೆ ಹಾಕ್ಬೇಕಷ್ಟೇ. ಅದು ಬಿಟ್ಟು ಹೊರಗಡೆ ಕೆಲಸ, ಕಸ ಗುಡ್ಸೋದು, ಮನೆ ಒರೆಸೋದು ಅದೆಲ್ಲ ಏನೂ ಮಾಡೋಕ್ಕೆ ಬಿಡಲ್ಲ. ಕಂಪ್ಲೀಟ್ ರೆಸ್ಟ್ ಅಂತ ಹೇಳ್ಬೋದು. ಸೊ ಈ ರೆಸ್ಟಲ್ಲಿ ನಾನು ಮಾಡಿದ ಒಂದು ಕೆಲಸ ಏನಂದರೆ ಸುಬ್ಬುಗೆ ಎದೆ ಹಾಲನ್ನು ಬಿಡಿಸೋದು. ಸೊ ಅದು ಒಂದು ದೊಡ್ಡ ಇಶ್ಯೂನೇ ಆಗೋಯ್ತು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ಕುಷ್ಕ, ಮಧ್ಯಾಹ್ನಕ್ಕೆ ನಾಟಿ ಕೋಳಿ ಸಾಂಬಾರು. ಸೊ ಇಲ್ಲಿ ನಾನು ಮಾಡೋ ಉದ್ದಿನ ವಡೆ ನಮ್ಮ ಅಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸೊ ಅದಕ್ಕೆ ಅಮ್ಮ ನಾನು ಬಂದಾಗೆಲ್ಲ ಉದ್ದಿನ ಬೇಳೆ ನೆನೆ ಹಾಕ್ತಾರೆ. ಸೊ ಉದ್ದಿನ ಬೇಳೆ ನೆನೆಸಿ ರುಬ್ಕೊಟ್ಟಿದ್ದಾರೆ. ಇದನ್ನು ವಡೆ ಮಾಡ್ತೀನಿ, ಕುಷ್ಕ ಮಾಡ್ತೀನಿ ಅಷ್ಟೇ. Time eight thirty. ಇವಾಗ ನಾನು ಕುಷ್ಕ ಮಾಡ್ತಾಯಿದ್ದೀನಿ. ಉದ್ದಿನ ವಡೆಗೂ ಕೂಡ ರೆಡಿ ಮಾಡ್ಕೊತೀನಿ. ಆಮೇಲೆ ನಾಟಿ ಕೋಳಿ ಸಾಂಬಾರು ಮಧ್ಯಾಹ್ನ ಮಾಡ್ತಾರೆ. ಸೊ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಮ್ಮ ಸುಬ್ಬುದು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಬರಕ್ಕೆ ಹೋಗಬೇಕು. ನಾನು, ನಮ್ಮಮ್ಮ, ನಮ್ಮ ಮನೆಯವರು, ಸುಬ್ಬು ಬುಚ್ಚನು ಹೋಗ್ತೀವಿ ಅಲ್ವಮ್ಮ?
ತೋರ್ಸು ಕಾಣ್ತೋರು. ಹ್ಞೂ ಸಾಕ
ಒಂದೂವರೆ ವರ್ಷ ಆಯಿತು ಸುಬ್ಬುಗೆ.
ಸಾಕ.
ಸಾಕು, ಬರ್ತ್ ಸರ್ಟಿಫಿಕೇಟೇ ಇಸ್ಕೊಂಡಿಲ್ಲ ನಾನು, because of ನಮ್ಮಮ್ಮ.
ಯಾಕೆ ಇಸ್ಕೊಬೇಡ ನಿನ್ನ? ಇಲ್ಲೇನು ಇಲ್ಲೇನು ಇಟ್ಟೇ ಇಲ್ಲ, ಪೇಪರ್ಸ್ಗಳನ್ನ ಇಲ್ಲ, ನಾನೇ ಹೋಗಿ ಇಸ್ಕೊಬರುವೆ.
ಯಶ್ ಯಶುದು ಎರಡು ವರ್ಷಕ್ಕೆ ಇಸ್ಕೊಂಡಿದ್ದೆ ಮೈಸೂರಲ್ಲಿ, ಮೈಸೂರು ಹಾಸ್ಪಿಟ್ಲಲ್ಲಿ.
ಹಾಂ, ಸಾಮಾನು.
ಇವಂದು ಇವಾಗ ಒಂದೂವರೆ ಬೇಗ ಹೋಯ್ತಾ ಅದು.
ಅಷ್ಟೇ ಗೈಸ್, ಎಲ್ಲ ಮಾಡುವಾಗ ತೋರಿಸ್ತೀನಿ. ಸೊ ಫ್ರೆಂಡ್ಸ್, Welcome back.
ತಿರ್ಗಾ ಮಾಡ್ತಾಳೆ.
ನಾವಿವಾಗ ಸುಬ್ಬು ಬರ್ತ್ ಹಾಸ್ಪಿಟಲ್ಗೆ ಬಂದಿದ್ವಿ. ಓಹ್ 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 ಇದು Saint Mary's hospital H D Kote, ಇಲ್ಲಿಗೆ ಬಂದಿದ್ವಿ. ನಾವೇನಂದರೆ ಸಿಜೇರಿಯನ್ ಸರ್ಟಿಫಿಕೇಟ್ ಕೊಡ್ತಾರೆ ಇಲ್ಲಿ ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಳಕ್ಕೆ, ಅದು ಇಲ್ಲೇ ಬಿಟ್ಟಿದ್ವಿ <laughs> ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗುವಾಗ. ನಮ್ಮಮ್ಮ ಇಲ್ಲ ನಿನ್ನ ಹತ್ರನೇ ಕೊಟ್ಟಿದ್ದೆ, ನೀನು ಮಿಸ್ ಮಾಡಿದ್ಯಾ ಅಂತ ನಮ್ಮಮ್ಮ.
ಏ, ಡಿಸ್ಚಾರ್ಜ್ ಲೆಟರ್ ಕೊಟ್ಟಿದ್ರು.
ಇದಿಲ್ಲ, ಇದೆ ಅದು, ಇದು ಅವ್ರ ಹತ್ರನೇ ಇತ್ತು ಫ್ರೆಂಡ್ಸ್. ಅವರೊಂದು ಕಾರ್ಡ್ ಕೊಟ್ಟಿರ್ತಾರೆ ಸ್ಟಾರ್ಟಿಂಗು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಾಗ ಈ ಥರ ಕಾರ್ಡು. ಸೊ ಅದು ತೋರಿಸ್ದೆ, ಅದೆಲ್ಲ ಕೊಟ್ಟರು. ಇವಾಗ ಇದು ತಗೊಂಡು ಪುರಸಭೆಗೆ ಹೋಗ್ತಾ ಇದ್ದೀವಿ. ಹ್ಞೂ
ಮಾಡಿದ್ದ ಮತ್ತೆ.
ಚುಬ್ಬುದು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಳಕ್ಕೆ ಸುಬ್ಬುನೇ ಬಂದವನು ಬಾ. ಅಲ್ಲ ಚುಬ್ಬು ಇಲ್ಲಿ ಆಯ್ ಎಲ್ಲ ಕ್ಲೀನ್ ಮಾಡ್ತಾವನೆ ಕಾರ್.
ಹ್ಞೂ, ಏನು ಮಾಡ್ತಾ ಇದೆ
ನಮ್ಮಮ್ಮ ನನಗೆ ಎಷ್ಟು ಎದುರಿಸಿದ್ರು ಅಂದರೆ ಫ್ರೆಂಡ್ಸ್, ಕಳ್ದಾಕ್ಬಿಟ್ಟಿದ್ಯಾ ಅಂತ.
ಯಾಕೆ ಕೊಡ್ತಾರೆ ಅಂತ ಕರ್ಕೊಬರ್ಲಿ ಬನ್ನಿ ನಾನೇ.
ಕೊಟ್ರಾ? Caesarean delivery certificate that Anupama
ದುಡ್ಡು ಕೊಡ್ಬೇಕು ಸಿಸೇರಿಯನ್ಗೆ. ಇವ್ರು ಪ್ರೈವೇಟ್ ಏನು ಕೊಡೋದಿಲ್ಲ, ಗೌರ್ಮೆಂಟಲ್ಲಾಗಿ ದುಡ್ಡು ಕೊಡೋರು.
near Ganesha temple, Chowkalli, Byramangala, Ramanagara has undergone on emergency caesarean section on November one two thousand twenty two and had a live male baby weighing ಮೂರು ಕೆ ಜಿ ನಾಲ್ಕು gram at nine fifty nine at Saint Mary's Health Centre, H D Kote.
ಮೇಲ್ ಮೇಲ್ದು male baby
She has also undergone tube tubectomy ಅಂದರೆ ಇದೆ.
ಟ್ಯೂಬೆಕ್ಟಮಿ ಆಪರೇಷನ್ ಆಯ್ತು ಅಂತ.
ಹ್ಞೂ ಆಯಿತು, ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ನಾವು ಏ ಇಲ್ಲಿ ಎಲ್ಲೋ ಅನಿಸ್ತದೆ.
ಪುರಸಭೆ
ಹ್ಞೂ ಯಾವಾಗೋ ಒಂದ್ಸರಿ ನೋಡಿದ್ದೆ.
ಇದಾಕು ಮ್ಯಾಪ್ ಹಾಕು.
ಸೊ ಫೈನಲಿ ಹೆಚ್ ಡಿ ಕೋಟೆ ಪುರಸಭಾ ಕಾರ್ಯಾಲಯಕ್ಕೆ ಬಂದು ಸತತವಾಗಿ ಟೂ ಅವರ್ಸ್ ವೆಯ್ಟ್ ಮಾಡಿದ್ಮೇಲೆ ನಮಗೆ ಸುಬ್ಬುದು ಬರ್ತ್ ಸರ್ಟಿಫಿಕೇಟ್ ಸಿಕ್ತು. ಸ್ವಲ್ಪ ಸರ್ವರ್ ಇಶ್ಯೂಯಿಂದ ಲೇಟ್ ಆಯಿತು, ಬಟ್ ಫೈನಲಿ ಸಿಕ್ತು. ಹೋಗಿದ್ದ ಕೆಲಸ ಆಯಿತು ಅನ್ನೋದೊಂದು ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಮನೆಗೆ ಬರೋಷ್ಟರಲ್ಲಿ ನಮ್ಮ ಅತ್ತಿಗೆ ನಾಟಿ ಕೋಳಿ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದರು. ಸೊ ಸ್ಯಾಟಿಸ್ಫೈಡಾಗಿ ಊಟ ಮಾಡಿ ನಿದ್ದೆ ಮಾಡಿ ಸಾಯಂಕಾಲ ನಾವು ವಾಪಸ್ ಎದ್ದಿದ್ದು. ಸೊ ಈ ವ್ಲಾಗು ತುಂಬ ಶಾರ್ಟ್ ಆಯಿತು ಅಂತ ಹೇಳಿ ನಮ್ಮ ಮನೇಲಿ ಮಾಡಿರೋ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಸುಬ್ಬುಗೆ ಹಾಲು ಬಿಡಿಸೋದು ಏನು ಇಶ್ಯೂ ಆಯಿತು ಅನ್ನೋದ್ರ ಬಗ್ಗೆ ನೆಕ್ಸ್ಟು ನಾನು ಡೀಟೇಲಾಗಿ ಹೇಳ್ತೀನಿ. ಯಾಕಂತೇಳಿದ್ರೆ ನಂತರ ಯಾರಾದರೂ ಮಿಸ್ಟೇಕ್ ಮಾಡೋರಿದ್ದರೆ ಅವರು ಈಗಲೇ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾಯಿದ್ದೀನಿ ಅಷ್ಟೇ. ನಿಮಗೂ ಒಂದು ಐಡಿಯಾ ಇರುತ್ತೆ ಅಂತ ಹೇಳಿ. ನಂಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಸೊ ಅದಕ್ಕಾಗಿ ನಾನು ಅದನ್ನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾನು ಚಿಕನ್ ರೋಲ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ನನಗೂ ನಮ್ಮ ಮನೆಯವ್ರಿಗೂ ನಾನು ಈ ಥರ ಸಿಂಪಲ್ ರೆಸಿಪೀಸೇ ನೈಟ್ ಟೈಮ್ ಮಾಡ್ಕೋತೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬಾಣಲಿ ಬಿಸಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಒಂದು ಎರಡು ಈರುಳ್ಳಿ ಈ ಥರ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು, ಹಾಗೆ ಒಂದು one fifty to two hundred ಗ್ರಾಮ್ಸಷ್ಟು boneless ಹಾಗೆ ಸ್ಕಿನ್ಲೆಸ್ ಚಿಕನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸೊ ಇದು ಸ್ಟಫಿಂಗ್ ಅಂದರೆ ಈ ರೋಲ್ ಚಪಾತಿ ಒಳಗಡೆ ಹಾಕೋಕ್ಕೆ ಅಥವಾ ಪರಾಟ ಒಳಗಡೆ ಹಾಕೋಕ್ಕೆ ಮಾಡುವಂಥ ಸ್ಟಫಿಂಗು. ಸೊ ನಾನು ಇದನ್ನು ಚಿಕನ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನೀವು ಮಶ್ರೂಮ್, ಎಗ್, ಪನ್ನೀರ್ ಇದರಲ್ಲೆಲ್ಲ ಮಾಡ್ಕೋಬೋದು, ಬಟ್ ಚಿಕನ್ ಬದಲಿಗೆ ಬೇಸ್ ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ. ಚಿಕನ್ ಸ್ವಲ್ಪ ನೀರು ಬಿಟ್ಟು ಬೇಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಒನ್ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ನಾನೇನು ತುಂಬ ಕಾಂಪ್ಲಿಕೇಟಾಗಿ ಮಾಡ್ಕೋತಾ ಇಲ್ಲ. ಏನೇನಿರುತ್ತೋ ಅದೆಲ್ಲ ಹಾಕ್ಬಿಟ್ಟು ಒಂದು ಸ್ಟಫಿಂಗ್ ಥರ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ನೋಡ್ಬೋದು ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಕಿಚನ್ ಕಿಂಗ್ ಮಸಾಲ ಒಂದು ಆ್ಯಡ್ ಮಾಡಬೇಕಾಗಿತ್ತು, ಬಟ್ ಅದು ಅದು ಮಾಡೋವಾಗ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಆ್ಯಡ್ ಮಾಡಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಇಷ್ಟನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸ್ಪೈಸ್ ಪೌಡರ್ಸ್ಗಳನ್ನೆಲ್ಲ ನೀವು ಸ್ವಲ್ಪ ಅದು ಚಿಕನ್ ಕುಕ್ ಆದಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ಇವಾಗ ಇದಾಗಿದೆ, ಸ್ಪೈಸಿಯಾಗಿ ಆಗಿತ್ತು, ಸಖತ್ತು ಟೇಸ್ಟಿಯಾಗಿತ್ತು. ಸೊ ನನಗೆ ಯೂಶ್ವಲಿ ನಾನು ಶವರ್ಮಾಗೆ ಬಿಗ್ ಫ್ಯಾನ್, ಯಾವಾಗೂ ಶವರ್ಮ ಕೊಟ್ಟರು ತಿಂತೀನಿ. ಸೊ ಹಾಗಿದ್ದಾಗ ಇದನ್ನು ಮಾಡಿಕೊಂಡ್ರೆ ಒಂದು ಸ್ವಲ್ಪ ಸ್ಯಾಟಿಸ್ಫೈಡ್ ಅನಿಸುತ್ತೆ, ಸ್ವಲ್ಪ ಕಂಪೇರ್ ಮಾಡ್ಬೋದು ಇದಕ್ಕೂ ಅದಕ್ಕೂ ಅಂತ ಹೇಳಿ ಮಾಡ್ಕೋತೀನಿ. ಸೊ ಇದು ಒಂದು ಎರಡು ಟೇಬಲ್ ಚಮಚದಷ್ಟು ಟೊಮ್ಯಾಟೊ ಕೆಚಪ್ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸ್ಟಫಿಂಗ್ ರೆಡಿ ಆಗುತ್ತೆ. ಸೊ ಇದನ್ನು ಪರೋಟ ಅಥವಾ ಚಪಾತಿ ಮಾಡಿಕೊಂಡು ಅದ್ರ ಮೇಲೆ ಹಾಕಿ ರೋಲ್ ಮಾಡ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಘಮ ಗಾರ್ನಿಷಿಂಗ್ ಎಲ್ಲ ಇರಬೇಕಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ಟಫಿಂಗ್ನ ನಾನು ರೆಡಿ ಮಾಡಿಕೊಂಡೆ. ಸೊ ಇದನ್ನು ಮಾಡೋಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಸೊ ಅದನ್ನು ನೀಟಾಗಿ ರೋಲ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅದನ್ನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ಚಪಾತಿ ಮೇಲೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಮಯೋನೀಸ್ ಎಲ್ಲ ಇರಲಿಲ್ಲ ನನ್ನ ಹತ್ರ, ಖಾಲಿಯಾಗೋಗಿತ್ತು. ಮಯೋನೀಸು ಅದೆಲ್ಲ ಇದ್ದರೆ ನೀವು ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಿಯಾಗಿ ಆಗುತ್ತೆ. ಸೊ ನನ್ನ ಹತ್ರ ಅವತ್ತಿನ ದಿನ ಇರಲಿಲ್ಲ. ಆ್ಯಂಡ್ ಅದಾದಮೇಲೆ ಟೊಮೆಟೊ ಕೆಚಪ್ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಫಿಂಗ್ನ ಹಾಕ್ಕೊಳ್ಳಿ. ಒಂದು ಲೈನ್ ಅಷ್ಟಾದರೆ ಸಾಕು. ನಾನು ಇಲ್ಲಿ ಇಬ್ರಿಗೆ ಆಗೋಷ್ಟು ಮಾಡಿದ್ದೆ, ನನಗೊಂದು ರೋಲು, ನಮ್ಮ ಮನೆಯವ್ರಿಗೊಂದು ರೋಲ್ ಅಂತ.
ಈಸಿಯಾಗಿ ಅಷ್ಟೇ ಸಾಕಾಯಿತು, ಈಸಿಯಾಗಿ ಆಯಿತು ಕೂಡ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಒಂದ್ಸರಿ ಟ್ರೈ ಮಾಡಿ. ಸೊ ಇದ್ರ ಮೇಲೆ ಸ್ವಲ್ಪ ಹಸಿ ಈರುಳ್ಳಿ ಹಾಕೋತಾ ಇದ್ದೀನಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಂಡು ಇದನ್ನು ರೋಲ್ ಮಾಡ್ಕೊಂಡು ತಿಂದರೆ ಚಿಕನ್ ರೋಲ್ ರೆಡಿ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ thanks for.